ಗಳಾಗ್ತಾರ, ಅಮೆರಿಕದೊಳಗೆ ಹೋಗಿ ಉಳಿತಾರ. ಎಲ್ಲಿ ರೊಕ್ಕ ಬಹಳ ಬರುವಂತ ಜಾಗ ಅದಾವ ಅಲ್ಲಿ ಎಲ್ಲ ಕಡೆಗೆ ಹೋಗಿ ಉಳಿದು, ಕಾರಣ ಏನು ಅಂದ್ರ ಅಲ್ಲಿ ಹೋಗಿ ದುಡಿಬಾರ್ದು ಅಂತಲ್ಲ, ಅಲ್ಲಿ ಹೋಗಿ ಗಳಿಸಬಾರ್ದು ಅಂತಲ್ಲ, ಬೇಕಾದಲ್ಲಿ ಅವ್ರು ಹೋಗಿದ್ರು ಸಹಿತ ಅವರನ್ನ ಬೆಳೆಸಿದಂತ ತಾಯಿ ತಂದೆಗಳು, ಬದುಕನ್ನೇ ಮುಡುಪಾಗಿಟ್ಟಿರುವಂತ ತಾಯಿ ತಂದೆಗಳು ಹಳ್ಳಿ ಒಳಗದಾರ ಮನಿಯೊಳಗದಾರ ಅನ್ನೋದನ್ನ ಮರೆತು ಅವರಲ್ಲಿ ಉಳಿತಾರ ಅನ್ನುವಂಥದ್ದನ್ನೇ ಬಹಳ ದುರ್ದರವಾಗಿರುವಂತ ಸಂಗತಿ. ಉಳಿದ್ರೆ ಉಳಿವಲ್ರಕ್ಕ, ಆಗೊಮ್ಮೆ ಈಗೊಮ್ಮೆ ಬರ್ತಾರನಂತ ಕೇಳಿದ್ರ ಅದಕ್ಕ ಅವರು ಬರುದಿಲ್ಲ. ಹೇಳುವಂತ ಮಾತು ಒಂದ, ನಾವು ಸಣ್ಣ ಹುಡುಗರಿದ್ದಾಗ ನಮಗ ಲಕ್ಷ ಎರಡು ಲಕ್ಷ ಕೊಟ್ಟು ಅವರು ನಮ್ಮನ್ನ ಹಾಸ್ಟೆಲ್ಗೆ ಇಟ್ಟು ಅಭ್ಯಾಸ ಮಾಡಿಸ್ಯಾರ. ಈಗೂ ನಮ್ಮ ಕಡೆಗೆ ರೊಕ್ಕದ ಲಕ್ಷ ಅಲ್ಲ ಎರಡು ಲಕ್ಷ ಅಲ್ಲ, ತಿಂಗಳಿಗೆ ಐದೈದು ಲಕ್ಷ ರೂಪಾಯಿ ಕೊಡ್ತೀವಿ, ಯಾವ್ದಾರು ಒಂದು ವೃದ್ಧಾಶ್ರಮದಾಗ ನೀವು ಇರ್ರಿ ಅಂತ ಮನೆಯಾಗಿದ್ದ ಅಪ್ಪ ಅವನ ವೃದ್ಧಾಶ್ರಮಕ್ಕಿಟ್ಟು ತಾವು ಅಮೆರಿಕದೊಳಗೆ ಉಳಿಯುವಂತ ಮಕ್ಕಳನ್ನ ಯಾವ ಶಿಕ್ಷಣ ಸಂಸ್ಥೆಗಳು ಬೆಳೆಸಬೇಕಾಗಿಲ್ಲ. ಆದ್ರೆ ಸಿದ್ದೇಶ್ವರ ಸ್ವಾಮಿಗಳ ಹೆಸರ ಮೇಲೆ ಹುಟ್ಟಿಕೊಂಡಿರುವಂತಹ ಲೋಣಿ ಒಳಗಿನ ಪುಟ್ಟ ಗ್ರಾಮದ ಈ ಶಿಕ್ಷಣ ಸಂಸ್ಥೆ ನಮ್ಮ ಹಿರೇಮಠ ಗುರುಗಳು ಹೇಳಿದಂಗ ಡಾಕ್ಟರ್ ಆಗ್ಯಾರ, ಇಂಜಿನಿಯರ್ ಆಗ್ಯಾರ, ಅನೇಕ ಸರ್ಕಾರಿ ಹುದ್ದೆಗಳಲ್ಲೂ ಅದಾರ. ಏನು ಆಗಿಲ್ಲ ಅಂದ್ರೂ ಭಾರತದ ಉತ್ತಮ ನಾಗರಿಕರನ್ನು ನಿರ್ಮಾಣ ಮಾಡಿದಂತ ಅದ್ಭುತ ಶ್ರೇಯಸ್ಸು ಈ ಸಿದ್ದೇಶ್ವರ ಸಂಸ್ಥೆಗೆ ಸಲ್ತದೆ ಅನ್ನೋದನ್ನ ಕೇಳಿದಾಗ ಬಹಳ ಆನಂದ ಅನಿಸ್ತದೆ.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.